Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಥಂಡಿಗೆ ಅಲ್ಲಲ್ಲಿ ಮೊಣಕಾಲು ಹಿಡಿಯೋದು, ಮೊಣಕಾಲು ನೋವು ಇವೆಲ್ಲ ಆಗ್ತವೆ. ಅದಕ್ಕೊಂದು ಒಳ್ಳೆ ಚಟ್ನಿ ಪುಡಿ ಅಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ತಿಂತಕ್ಕಂಥದ್ದೇ ಅದೇ ಥರ ತಿನ್ನಲೇಬೇಕಾದಂಥ ಒಂದು ಚಟ್ನಿ ಪುಡಿ ಮಾಡೋಣ ಅಂತ ಇದ್ದೀನಿ. ನೋಡಿ ಸ್ನೇಹಿತರೆ, ಅದು ಎಂಥದ್ದು ಗೊತ್ತಾ? ಅದ್ಭುತವಾದ ಅಗಸೆ ಬೀಜ. ಇದು ಅದ್ಭುತವಾದ ಅಗಸೆ ಬೀಜನೇ ಸಿ ಫ್ಲೆಕ್ಸ್ ಸೀಡ್ ಅಂತ ಹೇಳ್ತೀವಲ್ಲ, ಇದು ಇದು ಈ ಒಂದು ಫ್ಲೆಕ್ಸ್ ಸೀಡನ್ನು ನಾವು ನಾನಾ ಥರದಲ್ಲಿ ತಿಂಡಿ ಮಾಡಿಕೊಂಡು ಅದರಲ್ಲಿ ಲಾಡು ಮಾಡಿಕೊಂಡು ಸಿಹಿ ಅಂ ಸಿಹಿ ಅಡುಗೆ ಆಗಲಿ ಅಥವಾ ಚಟ್ನಿ ಪುಡಿ ಆಗಲಿ ಯಾವುದೇ ರೂಪದಲ್ಲಾದರೂ ಇದನ್ನು ನಾವು ನಾವು ಮಾಡ್ಕೊಂಡು ತಿನ್ಬೋದು. ಅಗಸೆ ಬೀಜನ ಚಳಿಗಾಲದಲ್ಲಿ ಉಪಯೋಗಿಸ್ಕೋಬೇಕಾಗುತ್ತೆ. ಇದನ್ನು ನಾನೀಗ ಚಟ್ನಿ ಪುಡಿ ಮಾಡೋಣ ಅಂತ ಹುರಿತಾ ಇದ್ದೀನಿ ಸ್ನೇಹಿತರೆ. ಈ ಹುರಿದಾಗ ಪಟ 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 ಅಂತ ಹುರಿದು ಎಲ್ಲ ಮನೆಯೆಲ್ಲ ಹಾರೋಗ್ಬಿಡುತ್ತೆ. ಹಾಗಾಗಿ ಹುರಿಬೇಕಾದ್ರೆ ಹುಷಾರಾಗಿ ಮುಚ್ಚಿಟ್ಟು ಹುರಿದು ಇದನ್ನು ಚಟ್ನಿ ಪುಡಿ ಮಾಡಬೇಕಾಗುತ್ತೆ. ನೋಡಿ, ಮುಚ್ಚಿದ್ದೀನಿ. ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇಟ್ಟು ಹಾಗೆ ವಿಶೇಷವಾದ ಒಂದು ಕಪ್ ಮಾಡ್ಕೊಳ್ತಾ ಇದ್ದೀನಿ ತೋರಿಸ್ ತೋರಿಸ್ಲಿಕ್ಕೆ. ನೋಡಿ, ಚಟ್ನಿ ಪುಡಿ ಇದನ್ನು ಯಾವಾಗಲೂ ನೀವು ಅವಾಗವಾಗ ಮಾಡಿಕೊಂಡು ಅಗಸೆ ಬೀಜನ ಚಟ್ನಿ ಪುಡಿ ಮಾಡಿ ತಿಂತಾಯಿದ್ದರೆ ದೇಹಕ್ಕೆ ಒಳ್ಳೆಯದು. ಇದು ಫೈಬರ್ ಅಂಶ ಇರುತ್ತೆ, ನಾರಿನ ಅಂಶ ಇರುತ್ತೆ, ಚರ್ಮಕ್ಕೆ ಬೇಕಾದಂಥ ಪೋಷಕಾಂಶಗಳು ತುಂಬ ದೊರೆಯುತ್ತವೆ ಇದರಲ್ಲಿ. ಇದು ಅತ್ಯವಶ್ಯಕವಾದಂಥ ಅಗತ್ಯವಾದ ಇಂಪಾರ್ಟೆಂಟಾಗಿ ಅಂತ ಹೇಳ್ತೀವಲ್ಲ, ಅಂಥವಾಗ ಒಮೆಗಾ ತ್ರೀ ಅನ್ನೋದಿರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇವೆಲ್ಲ ತುಂಬ ಪ್ರೋಟೀನ್ ಪೋಷಕಾಂಶ ಪೋಷಕಾಂಶಗಳು ಹೇರಳವಾಗಿರ್ತವೆ. ಈಗ ಇದನ್ನು ನಾವು ಅದೇ ಬಿಸಿ ಬಾಣಲಿಗೆ ಒಂದು ಸ್ವಲ್ಪ ಅರ್ಧ ಅಂಶ ಅಗಸೆ ಬೀಜ ಎಷ್ಟು ತೊಗೊಂಡಿದ್ವೋ ಅದರ ಅರ್ಧ ಕೊಬ್ಬರಿ, ಒಣ ಕೊಬ್ಬರಿ ತೊಗೊಳ್ಬೇಕು. ಹಸಿ ಕೊಬ್ಬರಿ ತೊಗೊಳ್ಬಾರ್ದು, ಒಣ ಕೊಬ್ಬರಿ ತೊಗೊಳ್ಬೇಕು. ಒಣ ಕೊಬ್ಬರಿ ಅರ್ಧ ಕಪ್ಪು ಅದೇ ಬಿಸಿ ಬಾಣಲೀಲಿ ಹಾಕಿ ಸ್ವಲ್ಪ ಬಾಡಿಸಿದರೆ ಸಾಕು, ಮತ್ತೇನು ಹಚ್ಚಬೇಕಾಗಿಲ್ಲ. ಈಗೆಲ್ಲ ಇಟ್ಕೊಂಡಾಗಿದೆ. ಈಗ ನಾವೇನು ಮಾಡಬೇಕು ಅಂದರೆ, ಈಗ ಇದಕ್ಕೆ ತಣ್ಣಗಾಗಿದೆ ಹುರಿದಿಟ್ಟಂಥ ಒಂದು ಅಗಸೆ ಬೀಜ ಒಂದು ಕಪ್ಪು ಅದಕ್ಕೆ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈಗ ಅದೇ ಇದಕ್ಕೆ ಕೊಬ್ಬರಿ, ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ಒಂದು ಅರ್ಧ ಬಟ್ಲು. ವಿಶೇಷವಾಗಿ ಏನಿಲ್ಲ, ಚಟ್ನಿ ಪುಡಿ ಎಲ್ಲ ಹೆಣ್ಮಕ್ಳು ಮಾಡಿ ಮಾಡಿರ್ತೀರ, ಗೊತ್ತಿರುತ್ತೆ. ಈಗ ಅಂದರೆ ಅವಶ್ಯಕವಾಗಿ ಈಗ ಚಳಿಗಾಲದಲ್ಲಿ ತಿನ್ನಬೇಕು ಅನ್ನೋದಷ್ಟೇ. ಯಾಕೆಂದರೆ ಮೊಣಕಾಲು ನೋಯ್ತಾ ಇರುತ್ತೆ, ಗಂಟು ಕಾಲು ಹಿಡಿಯೋದು ಅವೆಲ್ಲ. ಈಗ ಸ್ವಲ್ಪ ಸಣ್ಣ ಒಂದು ನಿಂಬೆಹಣ್ಣು ಗಾತ್ರದ ಒಂದು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಅರ್ಧ ಚಮಚ ಜೀರಿಗೆ, ಅಂದರೆ ಈ ಕ್ವಾಂಟಿಟಿಗೆ ಅನುಸಾರವಾಗಿ ನಾನು ಹೇಳ್ತಾ ಇರೋದು. ನೀವು ಹೆಚ್ಚಿನ ಅಂಶ ಇಟ್ಕೊಂಡು ಹೆಚ್ಚಿನ ದಿವಸ ಇಟ್ಕೊಳ್ಳೋಕ್ಕಿಂತ ನೀವು ಒಂದು ಹದಿನೈದು ದಿವಸಕ್ಕಾಗುವಷ್ಟು. ಆಮೇಲೆ ಒಂದು ಬೆಳ್ಳುಳ್ಳಿ, ಒಂದು ಹದಿನೈದು ಇಪ್ಪತ್ತು ದಿವಸಕ್ಕಾಗುವಷ್ಟು ಮಾಡಿಕೊಂಡ್ರೆ ಸಾಕು. ಆಮೇಲೆ ಮತ್ತೆ ಪುನಃ ಮಾಡ್ಕೊಳ್ಬೋದು. ಬೇಜಾರಾಗಿಬಿಟ್ರೆ ಗ್ಯಾಪ್ ಬಿಟ್ಟು ಮತ್ತೆ ಮಾಡ್ಕೊಳ್ಬೋದು. ಅರ್ಧ ಚಮಚ ಅರಿಶಿನ ಪುಡಿ, ಈ ಖಾರಕ್ಕೆ ತಕ್ಕಂತೆ ಎರಡು ಎರಡು ಚಮಚ ನಾನು ಮೆಣಸಿನ ಪುಡಿ ಹಾಕ್ತಿದ್ದೀನಿ. ಇನ್ನು ಸ್ವಲ್ಪ ಖಾರ ಚುಟಿಯಾಗಿ ಬೇಕು ಅಂದರೆ ಇನ್ನೊಂದು ಅರ್ಧ ಚಮಚ ಹಾಕ್ಕೊಳ್ಬೋದು. ನಂಗೆ ಸಾಕು ಅನ್ನಿಸ್ತು, ಇಷ್ಟೇ ಬಿಟ್ಟಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಈಗ ಊಟಕ್ಕೆ ನಂಚ್ಕೊಳ್ಬೇಕಾದ್ರೆ ಈಗ ಚಟ್ನಿ ಪುಡಿ ಹಾಕ್ಕೊಳ್ಳೋದು, ಸ್ವಲ್ಪ ಮೊಸರು ಬಿಟ್ಕೊಳ್ಬೋದು ಬೇಕಾದರೆ, ಇಲ್ಲದಿದ್ದರೆ ಇಲ್ಲ, ಹಾಗೆಯೇ ಉಪಯೋಗಿಸ್ಕೊಳ್ಬೋದು. ಈಗ ಎಲ್ಲ ಟೋಟಲಾಗಿ ಇದಕ್ಕೆಲ್ಲ ಒಂದೇ ಸರಿ ಹಾಕಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸಿ ಮಾಡ್ಕೊಂಡು ಬಂದು ಅದನ್ನೇ ಒಂದು ಬಾಣಲಿಗೆ ಸುರ್ಕೊಂಬರೋಣ. ಯಾಕೆ ಅಂದರೆ ಗಂಟು ಗಂಟಾಗಿರ್ತದೆ. ಸ್ವಲ್ಪ ಗೈ ಕೈಯಲ್ಲೇ ಸ್ವಲ್ಪ ಹೀಗೆ ಹಿಸುಕಿ ಅದನ್ನೆಲ್ಲ ಒಂದು ಗಂಟೆಲ್ಲ ಲೂಸ್ ಲೂಸ್ ಮಾಡಿ ಕ್ಲೀನಾಗಿ ಪುಡಿ ಪುಡಿಯಾಗಿ ಮಾಡಿಕೊಂಡು ಉಪ್ಪು ಅಥವಾ ಸರಿ ಇದೆಯೋ ಇಲ್ವೋ ಅನ್ನೋ ಟೈಮೀಗ ಅದನ್ನು ನೋಡಿ ಸ್ವಲ್ಪ ಪುಡಿ ಪುಡಿಯಾಗಿ ಮಾಡಿಕೊಂಡು ಉಪ್ಪೇನಾದರೂ ಕಡಿಮೆ ಇದ್ದರೆ ಅದನ್ನು ನೋಡಿ ಚೆಕ್ ಮಾಡಿ ಬೇಕಾದ್ರೆ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿ ಈಗ ಡಬ್ಬಿಲಿ ಹಾಕಿ ಇಟ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಅಗಸೆ ಬೀಜನ ಅಗಸೆ ಬೀಜದ ಚಟ್ನಿ ಪುಡಿನ ನಾವು ಚಳಿಗಾಲದಲ್ಲಿ ಅಗತ್ಯವಾಗಿ ತಿನ್ನಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇ. ಯಾಕೆಂದರೆ ಫೈಬರ್ ನಾರಿನಂಶ ಇರುತ್ತೆ, ಜಿಡ್ಡಿನಂಶ, ಜೆಲ್ಗಳು ಉತ್ಪತ್ತಿ ಆಗುತ್ತೆ ಇದರಲ್ಲಿ. ಕಾಲಲ್ಲಿ ಬೇಕಾಗಿರೋಂಥ ಮೂಳೆಗಳಿಗೆ ಬೇಕಾದಂಥ ಜೆಲ್ಗಳು ಉತ್ಪತ್ತಿ ಆಗುತ್ತೆ. ಹಾಗಾಗಿ ಈಗ ಚರ್ಮಕ್ಕೆ ಗ್ಲೋ ಕೊಡುತ್ತೆ, ಸ್ಕಿನ್ಗೆ ಒಳ್ಳೆಯದಾದಂಥ ಒಂದು ಸ ಕೊಡು ಪೋಷಕಾಂಶ ಕೊಡುತ್ತೆ, ಚರ್ಮಕ್ಕೆ ಬೇಕಾದಂಥ ಕೊಡುತ್ತೆ ಬೇಕಾದಂಥದ್ದು. ಹಾಗಾಗಿ ಅಗಸೆ ಬೀಜನ ಚಳಿಗಾಲದಲ್ಲಿ ಉಪಯೋಗಿಸಿ ಅಂತ ಹೇಳೋದು. ಚಟ್ನಿ ಪುಡಿ ಮೂಲಕ ನಾನು ತೋರಿಸಿದ್ದೀನಿ. ಬೇಕಾದಷ್ಟು ತರಾವರಿ ಅಡುಗೆ ಮಾಡ್ಬೋದು ಇದರಲ್ಲೂ ಕೂಡ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.